ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಟಾಪ್ ಅಪ್ಡೇಟ್ಸ್ಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ಇವತ್ತಿನ ಈ ಒಂದು ವಿಡಿಯೋದ ಸ್ಪೆಷಲ್ ಏನು ಅಂದ್ರೆ, ಟಾಪ್ ಟೆನ್ ಏನು ಅಪ್ಡೇಟ್ಸ್ ಇದೆಯೋ ಇವತ್ತಿನ ಒಂದು ಅಪ್ಡೇಟ್ಸ್ ಆಗಿರ್ಬೋದು, ಒಂದು ಏನಾದರೂ ಇನ್ಫಾರ್ಮೇಶನ್ಸ್ ಆಗಿರ್ಬೋದು, ಇದ್ರ ಬಗ್ಗೆ ತಿಳಿಸ್ಕೊಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋನ ಯಾರು ಸಹ ಸ್ಕಿಪ್ ಮಾಡಬೇಡಿ, ಅರ್ಥ ಆಯ್ತಾ? ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇ ಪಾಯಿಂಟ್ ಯಾವುದು ಅಂದ್ರೆ, ಆಧಾರ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಅಪ್ಡೇಟ್ ಏನಿತ್ತು ಒಂದು ಮಾರ್ಚ್ ಹದಿನಾಲ್ಕನೇ ತಾರೀಕು ಲಾಸ್ಟ್ ಡೇಟ್ ಅನ್ನ ಕೊಟ್ಟಿದ್ರು. ಆದ್ರೆ ಈಗ ಮತ್ತೆ ಮೂರು ತಿಂಗಳನ್ನ ಎಕ್ಸ್ಟೆಂಡ್ ಅನ್ನ ಮಾಡಿದ್ದಾರೆ. ಸುಮಾರು ಜೂನ್ ಹದಿನಾಲ್ಕನೇ ತಾರೀಕು ಗಂಟ ಒಂದು ಈ ಡೇಟ್ ಇದೆ ಅಂತ ಹೇಳ್ಬೋದು. ಇಲ್ಲಿ ತನಕ ಒಂದು ಎಕ್ಸ್ಟೆಂಡ್ ಅನ್ನ ಮಾಡಿದ್ದಾರೆ. ನೀವೇನಾದ್ರೂ ಆಧಾರ್ ಕಾರ್ಡ್ ಡಾಕ್ಯುಮೆಂಟ್ಸ್ ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ ಅಂದ್ರೆ, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿಸ್ಕೊಂಡಿಲ್ಲ ಅಂದ್ರೆ, ಇಮಿಡಿಯೇಟ್ಲಿ ನಿಮ್ಮ ಹತ್ರದಲ್ಲಿರುವಂತಹ ಒಂದು ಸೈಬರ್ ಸೆಂಟರ್ಗೆ ಹೋಗಿ ಡಾಕ್ಯುಮೆಂಟ್ಸ್ ಅನ್ನ ವೆರಿಫಿಕೇಶನ್ ಅನ್ನ ಮಾಡಿಸ್ಕೊಳ್ಬೇಕಾಗುತ್ತೆ. ಅದೇ ರೀತಿ ನಿಮ್ಮ ಹತ್ರ ಏನೇನು ಡಾಕ್ಯುಮೆಂಟ್ಸ್ ಗಳು ಕೇಳಬಹುದು ಅಂದ್ರೆ, ಮೇನ್ ಆಗಿ ಆಧಾರ್ ಕಾರ್ಡ್ ಕೇಳ್ತಾರೆ, ಅದು ಮೇನ್ ಆಗಿ ಕಂಪಲ್ಸರಿ ಆಗಿ ಇರಲೇಬೇಕು. ಅದ್ರ ಜೊತೆಗೆ ನಿಮ್ಗೆ ನಿಮ್ಮ ಹತ್ರ ಇರಬೇಕಾಗಿರೋದು ರೇಷನ್ ಕಾರ್ಡ್ ಅಥವಾ ಬ್ಯಾಂಕ್ ಪಾಸ್ಬುಕ್ ಅಥವಾ ವೋಟರ್ I D ಇರಬೇಕು ಅಥವಾ ಪಾನ್ ಕಾರ್ಡ್. ಇಷ್ಟರಲ್ಲಿ ಯಾವ್ದಾದ್ರು ಒಂದು ಎರಡು ಡಾಕ್ಯುಮೆಂಟ್ಸ್ ಗಳನ್ನ ನೀವು ತಗೊಂಡೋಗಿ ಒಂದು ಐಡೆಂಟಿಟಿ ವೆರಿಫಿಕೇಶನ್ ಆಗಿರ್ಬೋದು, ಒಂದು ಅಡ್ರೆಸ್ ವೆರಿಫಿಕೇಶನ್ ಆಗಿರ್ಬೋದು, ಎರಡನ್ನೂ ಸಹ ಮಾಡಿಸ್ಕೊಳ್ಬಹುದು. ಅದೇ ರೀತಿ ಮಾಡಿಸ್ಕೊಳ್ಳಬೇಕು, ಬೇರೆ ಆಪ್ಷನ್ಸ್ ಇಲ್ಲ. ಜೂನ್ ಹದಿನಾಲ್ಕನೇ ತಾರೀಕು ಮುಗಿದ ತಕ್ಷಣ ಒಂದು ಫೈನ್ ಹಾಕುವಂತ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇದು ಮೂರನೇ ಸಾರಿ ಎಕ್ಸ್ಟೆಂಡ್ ಮಾಡಿದರು, ಮತ್ತೆ ನೆಕ್ಸ್ಟ್ ಟೈಮ್ ಎಕ್ಸ್ಟೆಂಡ್ ಮಾಡ್ತಾರೆ ಅಂತ ದಯವಿಟ್ಟು ಅಂದ್ಕೊಳ್ಬೇಡಿ, ಅರ್ಥ ಆಯ್ತಾ? ಮತ್ತೆ ಫೈನ್ ಹಾಕುವಂತ ಒಂದು ಚಾನ್ಸಸ್ ಇರ್ತದೆ. ಈಗ Aadhaar card PAN card link ಆಗದೆ ಇರೋದಕ್ಕೆ ಒಂದೊಂದು ಸಾವಿರ ರೂಪಾಯಿ ದಂಡ ಕಟ್ಟಿದ್ರೆ ಅದೇ ಪ್ರಾಬ್ಲಮ್ ಬರಬಹುದು. ಇದನ್ನ ಮೈಂಡ್ ಅಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಸ್ನೇಹಿತರೆ, ಅದೇ ರೀತಿ ಎರಡನೇ ಪಾಯಿಂಟ್ ಯಾವುದು ಅಂದ್ರೆ, ಏಳನೇ ಕಂತಿನ ಹಣ ಅಂದ್ರೆ ಗೃಹಲಕ್ಷ್ಮಿ ಹಣ ಇನ್ನೂ ಯಾರಿಗೂ ತಲುಪಿಲ್ಲ ಅಂದ್ರೆ ದಯವಿಟ್ಟು ನೀವೇನ್ ಮಾಡಬೇಕು ಅಂದ್ರೆ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಅನಂತರ ನೀವೇನ್ ಮಾಡ್ತೀರಾ ಅಂದ್ರೆ, ಸ್ಟೇಟಸ್ ಕಂಪ್ಲೀಟ್ ಆಗಿದ್ರೆ, ಅಕೌಂಟ್ ಟ್ರಾನ್ಸ್ಫರ್ ಆಗಿದ್ರೆ ಅಥವಾ ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡಿಸಿ, ಅರ್ಥ ಆಯ್ತಾ? ಇನ್ನೂ ಟ್ರಾನ್ಸ್ಫರ್ ಆಗಿಲ್ಲ, ಇನ್ನೂ ಪೆಂಡಿಂಗ್ ಎಲ್ಲ ಇದೆ ಅಂದ್ರೆ, ಇನ್ನು ಅದ್ರ ಬಗ್ಗೆ ಏನು ಸುಳುವೆ ನಮ್ ನಮ್ಗೇನು ಗೊತ್ತೇ ಇಲ್ಲ ಅಂದ್ರೆ, ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನಿದೆ ಒಂದು ಆಫೀಸು, ಅಲ್ಲಿಗೆ ಹೋಗ್ಬಿಟ್ಟು ನೀವು ವಿಚಾರಣೆ ಮಾಡಬಹುದು, ಅರ್ಥ ಆಯ್ತಾ? ಅದೇ ರೀತಿ ನಿಮ್ಗೇನಾದ್ರೂ ಅದ್ರ ಸ್ಟೇಟಸ್ ಬಗ್ಗೆ ತಿಳ್ಕೊಳ್ಬೇಕು ಅಂದ್ರೆ ಕೂಡಲೇ ಸೈಬರ್ ಸೆಂಟರ್ಗೆ ವಿಸಿಟ್ ಮಾಡಿ. ಸುಮಾರು ಆನ್ಲೈನ್ ಅಲ್ಲಿ ಸುಮಾರು ವಿಡಿಯೋಸ್ಗಳಿದೆ, ಅದನ್ನ ನೋಡಿ ಆದ್ರೂ ನೀವು ಕಲ್ತ್ಕೊಂಡು ಇದು ಮಾಡಬೇಕು. ಅದೇ ರೀತಿ ಕಮೆಂಟ್ ಮಾಡಿದ್ರೆ ಯಾರಾದ್ರೂ ತಿಳಿಸ್ಕೊಡಿ ಸರ್ ಇದ್ರ ಬಗ್ಗೆ ಅಂದ್ರೆ, ಫುಲ್ ಡೀಟೇಲ್ ಆಗಿ ಯಾವ ರೀತಿ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳೋದು ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಒಂದು ಮಾಹಿತಿಯನ್ನ ಕೊಡ್ತೀನಿ. ಇದ್ರ ಬಗ್ಗೆ ಸ್ವಲ್ಪ ತಲೆ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಸರ್, ಅದೇ ರೀತಿ ಗೃಹಲಕ್ಷ್ಮಿ ಹಣ ಇನ್ನೂ ಯಾರಿಗೂ ಸಹ ಒಂದು ಐದು ಆರು ಏಳನೇ ಕಂತು ಇನ್ನೂ ಒಬ್ರಿಗೂ ಸಹ ಬಂದಿಲ್ಲ ಅಂದ್ರೆ, ಯಾರಿಗಾದ್ರೂ ಒಂದು ಸರಿನೂ ಹಣ ಬಂದಿಲ್ಲ ಅಂದ್ರೆ ಕೂಡಲೇ ನೀವು ಗೃಹಲಕ್ಷ್ಮಿದು ಇ ಕೆ ವೈ ಸಿ ಅನ್ನ ಮಾಡಿಸ್ಕೊಳ್ಳೇಬೇಕು, ಬೇರೆ ಆಪ್ಷನ್ಸ್ ಇರೋದಿಲ್ಲ. ದಯವಿಟ್ಟು ಇದನ್ನ ಫಾಲೋ ಮಾಡಿ. ಯಾರಿಗೆಲ್ಲ ಇನ್ನೂ ಹಣ ಬಂದಿಲ್ಲ ಅಂದ್ರೆ ಗೃಹಲಕ್ಷ್ಮಿದು ಒಂದು ಇ ಕೆ ವೈ ಸಿ ಬಿಟ್ಟಿದ್ದಾರೆ, ಸುಮಾರು ದಿನಗಳಿಂದಲೂ ಬಿಟ್ಟಿದ್ದಾರೆ. ಇ ಕೆ ವೈ ಸಿ ಮಾಡಿಸ್ಕೊಂಡ್ರೆ ಹಣ ಬರುವಂತ ಒಂದು ಸಾಧ್ಯತೆಗಳು ಇರ್ತದೆ, ಇಲ್ಲ ಅಂದ್ರೆ ಹಣ ಪೆಂಡಿಂಗ್ ಎಲ್ಲ ಇರ್ತದೆ. ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ನಿಮ್ಮ ಹತ್ರದಲ್ಲಿರುವಂತ ಒಂದು ಗ್ರಾಮನಾಗಿರ್ಬೋದು, ಕರ್ನಾಟಕವನ್ನಾಗಿರ್ಬೋದು, ಅಥವಾ ನಾ ಪಂಚಾಯತಿಗಳಾಗಿರ್ಬೋದು, ಯಾವ್ದಾದ್ರು ಒಂದು ಬೆಂಗಳೂರನ್ನಾಗಿರ್ಬೋದು, ಇಂತಹ ಒಂದು ಆಫೀಸ್ಗಳಿಗೆ ವಿಸಿಟ್ ಮಾಡಿ ನೀವು E K Y C Gruhalakshmi E K Y C ಮಾಡಿಸ್ಕೊಳ್ಬೋದು. ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ. ಇಮಿಡಿಯೇಟ್ಲಿ ಪೆಂಡಿಂಗ್ ಇದ್ರೆ ಹಣ ಐದು ಆರು ಏಳನೇ ಕಂತು ಟೋಟಲ್ ಆರು ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಹಣ ಬರುವಂಥ ಒಂದು ಸಾಧ್ಯತೆಗಳು ಇರ್ತದೆ, ಒಟ್ಟಿಗೆ ಬರುವಂಥ ಒಂದು ಸಾಧ್ಯತೆಗಳಿರ್ತದೆ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಸರ್, ಅದೇ ರೀತಿ ನಾಲ್ಕನೇ ಪಾಯಿಂಟ್ ಯಾವುದು ಅಂದ್ರೆ, ಪಾಣಿ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಈಗಿನ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಸುಮಾರು ದಿನಗಳಿಂದ ಆಧಾರ್ ಮತ್ತು ಒಂದು ಪಹಣಿ ಏನಿದೆ ಆರ್ ಟಿ ಸಿ ಅದನ್ನು ಲಿಂಕ್ ಮಾಡ್ತಾ ಇದ್ದಾರೆ, ಅರ್ಥ ಆಯ್ತಾ? ನಿಮ್ದೇನಾದರೂ ಜಮೀನಿದ್ದು ಏನಾದರೂ ನಿಮ್ಮದು ಭೂಮಿ ಏನಾದರೂ ಇದ್ದರೆ ಕೂಡಲೇ ನೀವೇನು ಮಾಡ್ತೀರಾ ಅಂದರೆ ಪಹಣಿ ಯಾರ ಹೆಸರಲ್ಲಿ ಇದೆಯೋ ಅವ್ರ ಹೆಸರಲ್ಲಿ ಆಧಾರ್ ಮತ್ತು ಒಂದು ಪಹಣಿನ ಎರಡೂ ಸಹ ಲಿಂಕ್ ಮಾಡಿಸ್ಕೊಳ್ಬೇಕು. ಡೇಟಾನು ಕರೆಕ್ಟಾಗಿರಬೇಕು, ಎರಡೂ ಸಹ ಹೊಂದಾಣಿಕೆ ಆಗುವಂಥ ಒಂದು ಹೋಲುವಂತಹ ಒಂದು ಡೇಟಾ ಇರಬೇಕಾಗುತ್ತೆ. ಒಂದು ಸ್ವಲ್ಪ ಹೆಸರು ಮಿಸ್ ಮ್ಯಾಚ್ ಇದ್ರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುವಂಥ ಒಂದು ಸಾಧ್ಯತೆಗಳಿರ್ತದೆ. ನೀವೇನು ಮಾಡ್ತೀರಾ ಅಂದರೆ ಪಹಣಿ ಮತ್ತು ಆಧಾರ್ ಕಾರ್ಡನ್ನು ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ ಸೆಂಟ್ರಲ್ಲಿ ಲಿಂಕ್ ಮಾಡಿಸ್ಕೊಳ್ಳಿ. ನಿಮಗೆ ಮುಂದಿನ ದಿನಗಳಲ್ಲಿ ಏನು ಮಾಡ್ತಾರೆ ಅಂದರೆ ಒಂದು ಜಮೀನ್ದು ಏನು ಒಂದು ಕೇಂದ್ರ ಸರ್ಕಾರದಿಂದ ಏನು ಎರಡು ಸಾವಿರ ರೂಪಾಯಿ ಹಣ ಹಾಕ್ತಿದ್ದಾರೋ ಅದು ಬರಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ಬಟ್ ಇದನ್ನು ಕೇಳ್ಪಟ್ಟಿದ್ದೀನಿ. ಬಟ್ ನೀವೇನು ಮಾಡ್ತೀರಾ ಅಂದರೆ ಪಹಣಿ ಮತ್ತು ಆಧಾರ್ ಕಾರ್ಡನ್ನು ದಯವಿಟ್ಟು ಲಿಂಕ್ ಮಾಡಿಸ್ಕೊಳ್ಳಿ. ಇದು ತುಂಬ ಉಪಯುಕ್ತವಾದಂಥ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಅದೇ ರೀತಿ ಹೆಣ್ಮಕ್ಳಿಗೆಲ್ಲ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನು ಕೊಟ್ಟಿದೆ ಕೇಂದ್ರ ಸರ್ಕಾರ. ಸುಮಾರು ಒಂದು ಮೂರು ದಿನದ ಹಿಂದೆ ಏನು ಮಾಡಿದೆ ಅಂದರೆ ಸುಮಾರು ಒಂದು ಎಲ್ ಪಿ ಜಿ ಬೆಲೆ ಸುಮಾರು ನೂರು ರೂಪಾಯಿಗಳಷ್ಟು ಇಳಿಕೆಯನ್ನು ಮಾಡಿದೆ. ಈಗ ಸಿಲಿಂಡರ್ ಬೆಲೆ ಒಂದು ಎಂಟುನೂರು ರೂಪಾಯಿ ಎಂಟುನೂರು ರೂಪಾಯಿ ಚಿಲ್ಲರೆ ಇರಬಹುದು ಅಂದ್ಕೊಂಡಿದ್ದೀನಿ. ಬಟ್ ಆದರೆ ನಿಮ್ಮ ನಿಮ್ಮ ಕಡೆ ಎಷ್ಟು ತೊಗೊಳ್ತಾರೋ ಗೊತ್ತಿಲ್ಲ. ಬಟ್ ಆದರೆ ಗೌರ್ಮೆಂಟ್ ಅಂದರೆ ಭಾರತ್ ಗ್ಯಾಸ್ ಯಾವುದಿದೆಯೋ ಅದೇನಾದರೂ ನೀವು ಯೂಸ್ ಮಾಡ್ತಿದ್ರೆ ಭಾರತ್ ಗ್ಯಾಸು ಅದ್ರ ಬೆಲೆ ಕಡಿಮೆ ಇರಬಹುದು, ಅರ್ಥ ಆಯ್ತಾ? ಬಟ್ ಆದರೆ ಎಲ್ ಪಿ ಜಿ ಅಂದರೆ ಪ್ರೈವೇಟ್ ಕಂಪ್ನಿಗಳು ಇಂಡಿಯನ್ ಗ್ಯಾಸ್ ಆಗಿರ್ಬೋದು, ಒಂದು ಎಚ್ ಪಿ ಗ್ಯಾಸ್ ಆಗಿರ್ಬೋದು, ಇನ್ನೂ ಕೆಲವೊಂದು ಗ್ಯಾಸ್ಗಳಿದ್ದಾವೆ, ಅದಕ್ಕೂ ಇದಕ್ಕೂ ಸ್ವಲ್ಪ ಹೆಚ್ಚು ಕಡಿಮೆ ಇರ್ತದೆ. ಬಟ್ ಆದರೂ ಎಲ್ ಪಿ ಜಿ ಬೆಲೆ ನೂರು ರೂಪಾಯಿಯಷ್ಟು ಇಳಿಕೆಯನ್ನು ಮಾಡಿದ್ದಾರೆ. ಮುಂಚೆ ಎಷ್ಟು ತೊಗೊಳ್ತಿದ್ರೋ ಅದ್ರ ಅದು ಅದರಲ್ಲಿ ಒಂದು ನೂರು ರೂಪಾಯಿ ಇಳಿಕೆ ಮಾಡಿದ್ದಾರೆ ಅಂತ ಹೇಳ್ಬಹುದು. ಸೊ ಅದೇ ರೀತಿ ಆರನೇ ಪಾಯಿಂಟ್ ಯಾವುದು ಅಂದರೆ ಅನ್ನಭಾಗ್ಯ ಯೋಜನೆಯ ಒಂದು ಎರಡು ತಿಂಗಳು ಹಣ ಯಾರಿಗೆಲ್ಲ ಇನ್ನೂ ಬಂದಿಲ್ವೋ ಅವರೆಲ್ಲ ನೀವೆಲ್ಲ ಏನು ಮಾಡ್ತೀರಾ ಅಂದರೆ ಫುಡ್ ಆಫೀಸಿಗೆ ವಿಸಿಟ್ ಮಾಡಿ ಇನ್ನೂ ಅದ್ರ ಸ್ಟೇಟಸ್ ಏನಾದರೂ ಚೆಕ್ ಮಾಡಿಸ್ಕೊಳ್ಬೇಕು ಅಂದರೆ ಸೈಬರ್ ಸೆಂಟ್ರಲ್ಲೂ ಸಹ ಚೆಕ್ ಮಾಡಿಸ್ಕೊಳ್ಬೋದು. ಇದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಏನು ಅಂದರೆ ಗೃಹ ನಿಮಗೆ ಅನ್ನಭಾಗ್ಯ ಯೋಜನೆದ ಒಂದು ಹಣ ಏನಾದರೂ ಬಂದಿಲ್ಲ ಅಂದರೆ ಕೂಡಲೇ ನಿಮ್ಮ ಹತ್ರದಲ್ಲಿರೋ ಒಂದು ಸೈಬರ್ ಸೆಂಟ್ರಲ್ಲಿ ವಿಸಿಟ್ ಮಾಡಿ ಏನಾದರೂ ಸಮಸ್ಯೆಗಳಿದ್ರೆ ತಿಳ್ಕೊಳ್ಳಿ, ಅರ್ಥ ಸ್ಟೇಟಸ್ ಚೆಕ್ ಮಾಡಿಸ್ಕೊಳ್ಳಿ. ಪ್ರಾಬ್ಲಮ್ ಏನಾದರೂ ಇದ್ದರೆ ಅದರಲ್ಲಿ ತೋರಿಸ್ತಿರ್ತದೆ, ಫುಡ್ ಆಫೀಸಲ್ಲಿ ಸಾಲ್ವ್ ಮಾಡ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಬ್ಯಾಂಕ್ದೇನಾದರೂ ರಿಲೇಟೆಡ್ ಆಗಿರುವಂಥ ಒಂದು ಸಮಸ್ಯೆಗಳಿದ್ರೆ ನೀವೇನು ಮಾಡ್ತೀರ ಅಂದರೆ ಬ್ಯಾಂಕಲ್ಲಿ ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕಾಗುತ್ತೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಪ್ರವೇಶ ಆನ್ಲೈನ್ ಅರ್ಜಿ ಮಾರ್ಚ್ ಹದಿನೈದನೇ ತಾರೀಕು ಕೊನೆಯ ದಿನಾಂಕ. ಇಲ್ಲಿ ತನಕ ಹಾಸ್ಟೆಲ್ಗೆ ಯಾರೆಲ್ಲ ಅಪ್ಲಿಕೇಶನ್ಸ್ಗಳನ್ನು ಹಾಕ್ಸಿರ್ತೀರೋ ಅಂಥವ್ರಿಗೆಲ್ಲ ಒಂದು ಭರ್ಜರಿ ಅವಕಾಶವನ್ನು ಕೊಟ್ಟಿದ್ರು. ಇವತ್ತು ಏನಿದೆ ಹದಿನೈದು ಇವತ್ತು ಡೇಟು, ಇವತ್ತು ಏನು ಮಾಡ್ತಿದ್ದಾರೆ ಅಂದರೆ ಇವತ್ತು ಕೊನೆಯ ದಿನಾಂಕ ಅಂತಲೇ ಹೇಳ್ಬೋದು. ಯಾರೆಲ್ಲ ಹಾಸ್ಟೆಲ್ಗೆ ಅಪ್ಲಿಕೇಶನನ್ನು ಹಾಕಿಸ್ಕೊಂಡಿರ್ತೀರೋ, ಇನ್ನೂ ಹಾಕಿಸ್ಕೊಂಡಿಲ್ವೋ ಕೂಡಲೇ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಳಿ. ಸುಮಾರು ಮಾರ್ಚ್ ಹದಿನೈದನೇ ತಾರೀಕು ಲಾಸ್ಟ್ ಡೇಟ್ ಅಂತಲೇ ಹೇಳ್ಬೋದು. ಅಂದರೆ ಇವತ್ತಿನ ದಿನ ದಯವಿಟ್ಟು ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ ಸ್ಟೂಡೆಂಟ್ಸ್ಗಳಾಗಿದ್ದರೆ. ಅದೇ ರೀತಿ ನೆಕ್ಸ್ಟ್ ಎಂಟನೇ ಪಾಯಿಂಟ್ ಯಾವುದು ಅಂದರೆ B M T C requirement. B M T ಸಿಯಿಂದ ಕೆಲವೊಂದು ಹುದ್ದೆಗಳು ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಡೋ ತಿಳಿಸ್ಕೊಟ್ಟಿದ್ದೀನಿ ಆಲ್ರೆಡಿ.
ಅದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಿಮಗೆ ಬೇಕು ಅಂದರೆ ಒಂದು ಐಕಾಟಲ್ಲಿ ವಿಡಿಯೋ ಹಾಕಿರ್ತೀನಿ, ದಯವಿಟ್ಟು ಆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದೇ ರೀತಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮೇಲೆ ಇದನ್ನು ತೊಗೊಳ್ತಿರುವಂಥದ್ದು ಬಿ ಎಮ್ ಟಿ ಸಿದು ಕಂಡಕ್ಟರ್ಗಳು ಹುದ್ದೆ ಆಗಿರ್ಬೋದು, ಇನ್ನು ಕೆಲವೊಂದು ಹುದ್ದೆಗಳಿದ್ದಾವೆ. ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಿ, ಏನಾದ್ರು ಇಂಟ್ರೆಸ್ಟ್ ಇರೋರು ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟು ಕೇಂದ್ರ ಸರ್ಕಾರದಿಂದ ಮುನ್ನೂರು ಯೂನಿಟ್ ಉಚಿತ ಕರೆಂಟ್ ಬಿಲ್, ಅರ್ಥ ಆಯ್ತಾ? ನಿಮ್ಗೇನು ಕರೆಂಟ್ ಬರ್ತಿದೆಯೋ ಅದು ಸಂಪೂರ್ಣವಾಗಿ ಉಚಿತ ಮಾಡಬೇಕು ಅಂತ ಒಂದು ಸೂರ್ಯಘರ್ ಯೋಜನೆ ಅಂದರೆ ಕೇಂದ್ರ ಸರ್ಕಾರದಿಂದ ಜಾರಿಗೆ ತಂದಿದ್ದಾರೆ. ಇದಕ್ಕೆ ಸಬ್ಸಿಡಿ ಇರ್ತದೆ. ಇದು ಸೋಲಾರ್ ಸಿಸ್ಟಮಲ್ಲಿ ನೀವು ಹಾಕಿಸ್ಕೊಳ್ಬೇಕಾಗುತ್ತೆ. ಸುಮಾರು ಎಪ್ಪತ್ತೆಂಟು ಸಾವಿರ ರೂಪಾಯಿ ಗಂಟ ಸಬ್ಸಿಡಿಯನ್ನು ಕೊಡ್ತಾರೆ, ಅರ್ಥ ಆಯ್ತಾ? ನೀವು ಎಷ್ಟು ಮನೆಗೆ ಯೂಸ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್, ಅರ್ಥ ಆಯ್ತಾ? ಅದಕ್ಕೆ ಒಂದು ಲಿಂಕ್ ಹೋಲಿಕೆ ಆಗುವಂತೆ ನಿಮಗೆ ಒಂದು ಸೋಲಾರ್ ಸಿಸ್ಟಮನ್ನು ಅಳ ಅಳವಡಿಕೆ ಮಾಡಿಕೊಡ್ತಾರೆ. ಅದರಲ್ಲಿ ಸಬ್ಸಿಡಿನೂ ಸಹ ನಿಮಗೆ ಸಿಗುತ್ತೆ. ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ, ಅರ್ಥ ಆಯ್ತಾ? ಸಮಸ್ಯೆಗಳೇ ಆಗೋದಿಲ್ಲ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಸ್ವಲ್ಪ ಹಣವನ್ನು ನೀವು ಸಲ ಸಂಗ್ರಹಣೆ ಮಾಡಿಕೊಂಡು ಇದನ್ನು ಇನ್ಸ್ಟಾಲೇಷನ್ ಮಾಡಿಸ್ಕೊಳ್ಬೋದು. ಇಂಟ್ರ ಇನ್ಸ್ಟಾಲೇಷನ್ ಫೀಸೆಲ್ಲ ಫ್ರೀ ಇರ್ತದೆ. ಮೇಯ್ನಾಗಿ ಏನು ಸಮಸ್ಯೆ ಅಂದರೆ ಸ್ವಲ್ಪ ನೀವು ಸ್ವಲ್ಪ ಹಣವನ್ನು ಹೂಡಿಕೆ ಮಾಡಬೇಕು, ಅರ್ಥ ಆಯ್ತಾ? ಇದ್ರ ಬಗ್ಗೆ ಸ್ವಲ್ಪ ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಹನ್ನೆರಡು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಆಫರನ್ನು ಕೊಟ್ಟಿದೆ ಟಾಟಾ ಕ್ಯಾಪಿಟಲ್. ಸ್ಕೂಲು ಕಾಲೇಜ್ ಮಕ್ಕಳಾಗಿರ್ಬೋದು, ಯಾರಾದರೂ ಪಿ ಯು ಸಿ ಡಿಗ್ರಿ ಮಾಡ್ತಿದ್ದಾರೆ, ಇಂಥವ್ರಿಗೆಲ್ಲ ಭರ್ಜರಿ ಅವಕಾಶವನ್ನು ಕೊಟ್ಟಿದ್ದಾರೆ. ಯಾರಾದರೂ ನೀವು ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದರೆ ಒಂದು ಟಾಟಾ ಕ್ಯಾಪಿಟಲ್ ಅಂದರೆ ಟಾಟಾ ಕಂಪ್ನಿಗಳಿಂದ ಒಂದು ಬಿಟ್ಟಿರುವಂಥ ಒಂದು ಸ್ಕಾಲರ್ಶಿಪ್ ಅಂತ ಹೇಳ್ಬೋದು. ಇದರಲ್ಲಿ ಸೆಲೆಕ್ಷನ್ ಮಾಡಿಕೊಂಡು ನಿಮಗೆ ಸ್ಕಾಲರ್ಶಿಪ್ಪನ್ನು ಹಾಕುವಂಥ ಒಂದು ಮೈಂಡ್ ಸೆಟ್ ಇರ್ತದೆ ಅವ್ರದ್ದು. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಂಡು ನೀವು ನೀವೇನಾದರೂ ಸ್ಕೂಲು ಕಾಲೇಜಸಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಬೋವ್ ಇದ್ದರೆ ಇದಕ್ಕೆ ಅರ್ಜಿಯನ್ನು ಹಾಕಿಸ್ಕೊಂಡ್ರೆ ನಿಮಗೂ ಸಹ ಬರುವಂಥ ಒಂದು ಸಾಧ್ಯತೆಗಳು ಇರ್ತದೆ. ಬೇರೆ ಆಪ್ಷನ್ಸ್ ಇರೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತದೆ. ಯಾಕೆಂದರೆ ಇಂಥವೆಲ್ಲ ಸೆಲೆಕ್ಷನ್ ಮೇಲೆ ಹಾಕ್ತಾರೆ. ಯಾರ್ದು ಪರ್ಸೆಂಟೇಜ್ ಜಾಸ್ತಿ ಇರ್ತದೋ ಅಂಥವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತದೆ. ದಯವಿಟ್ಟು ಡಾಕ್ಯುಮೆಂಟ್ಸ್ಗಳನ್ನ ಕ್ಲೀನಾಗಿ ಪ್ರಿಪ್ರೇಷನ್ ಮಾಡಿಕೊಂಡು ಇದನ್ನು ಅಪ್ಲೈ ಇದಕ್ಕೆ ಒಂದು ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನನ್ನು ಹಾಕಿಸ್ಕೊಂಡು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇಷ್ಟು ಇವತ್ತಿನ ಒಂದು ಟಾಪ್ ಅಪ್ಡೇಟ್ಸ್ ಅಂತಲೇ ಹೇಳ್ಬೋದು. ಯಾರಿಗಾದರೂ ಈ ಮಾಹಿತಿ ನಿಮಗೆ ಗೊತ್ತಿದ್ದು ನಾನು ತಿಳಿಸ್ಕೊಟ್ಟಿದ್ದೀನಿ ಅಂದರೆ ಇದ್ರ ಬಗ್ಗೆ ನಿಮಗೆ ಮುಂಚೆನೇ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳ್ಕೊಳ್ಳೋಣ ಏನತ್ರ ಬಗ್ಗೆ ತಿಳ್ಕೊಂಡಿದ್ದೀರಾ ಅಂತ. ಅದೇ ರೀತಿ ನಿಮ್ಗೆ ಏನಾದರೂ ಇನ್ನೂ ಇದ್ರ ಬಗ್ಗೆ ಫುಲ್ಲು ಸಂಪೂರ್ಣವಾದ ಡೀಟೇಲ್ಸ್ ಏನಾದರೂ ಬೇಕು ಅಂದರೆ ದಯವಿಟ್ಟು ಕಮೆಂಟನ್ನು ಮಾಡಿ. ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ ಆಗಿ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ನಾನು ನಿಮಗೆ ಮಾಡ್ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಗೈಸ್, ಬಾಯ್. ನೆಕ್ಸ್ಟ್ ಸಿಗೋಣ. ಬಾಯ್ ಬಾಯ್.